ಒಂದು ತಾಯಿಗೆ ತನ್ನ ಮಗುವನ್ನ ರಕ್ಷಣೆ ಮಾತ ಮಾಡ್ಕೊಳಕ್ ಆಗದೆ ಇರುವಂತ ಅಭದ್ರತೆಯ ಸಮಾಜವನ್ನ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ ಮಾನವೀಯ ಮೌಲ್ಯಗಳು ಕಡಿಮೆ ಆಗ್ತದೆ ಮೌಢ್ಯತೆ ಬಗ್ಗೆ ಆಕರ್ಷಿತರಾಗ್ತಾ ಇದಾರೆ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ ಏನ್ ಆಗ್ಬೇಕಂದ್ರೆ ಒಂದ್ ತಾಯಿಗೆ ತನ್ನ ಮಗುವನ್ನ ರಕ್ಷಣೆ ಮಾಡ್ಕೊಳೋಂತ ಸ್ವತಂತ್ರತನೇ ಕಳ್ಕೊಂಡಿರುವಂತ ವಾತಾವರಣದಲ್ಲಿ ಒಂದು ತಾಯಿ ಇರ್ತಾಳೆ ಅನ್ನೋಂತ ನೋವು ನಮ್ಮನ್ನ ಕಾಡ್ತಾ ಇದೆ ಸುರಕ್ಷತೆಯ ವಾತಾವರಣ ಮಗು ಕಣ್ ಪ್ರಪಂಚವನ್ನ ನೋಡದೆ ಇರುವಂತ ಮಗು ಸಮಾಜಕ್ಕೆ ಏನು ನಾಳೆ ಅವಳು ಕೊಡುಗೆ ಹಾಕಿ ಆಗಿರುತ್ತೆ ಆದ್ರೆ ಸಮಾಜವನ್ನ ನೋಡೇ ಇರಲ್ಲ ಮಗು ಮಗುವಿನ ತಪ್ಪು ಏನೂ ಇಲ್ಲ ಆದ್ರೆ ಡಾಕ್ಟರ್ಸ್ ಅಂತ ಬಗ್ಗೆ ಡಾಕ್ಟರ್ಸ್ ಯಾರು ಎಜುಕೇಟೆಡ್ ಕ್ರಿಮಿನಲ್ಸ್ ಡಾಕ್ಟರ್ಸ್ ಏನಾದ್ರು ಕೂಡ ಡಾಕ್ಟರ್ಸ್ ಕೂಡ ತಿಳುವಳಿಕೆ ಇರುವ ತಂದೆ ತಾಯಿಗೆ ಹೇಳ್ಬೋದಲ್ವಾ ಓದಿಲ್ದೇ ಇರುವಂತ ತಂದೆ ತಾಯಿಗೆ ಹೇಳ್ಬೋದಲ್ಲ ಕೊಡಿ ಸಲಹೆ ಏನಂದ್ರೆ ಇವತ್ತು ಕಾನೂನಲ್ಲಿ ಇಷ್ಟಲ್ಲ ಕಾನೂನು ಚೌಕಟ್ಟಲ್ಲಿ ಇಷ್ಟಲ್ಲ ಕಾನೂನು ಇದ್ರೂ ಕೂಡ ಒಂದು ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ ಅಪಾಯಿಂಟ್ಮೆಂಟ್ ಕರೆ ಮಾಡಿ ಆ ತಾಯಿಗೂ ಸುರಕ್ಷತೆ ಇಲ್ಲ ತಾಯಿ ತನ್ನ ಸ್ವಇಚ್ಛೆಯಿಂದ ತನ್ನ ಮಗುವನ್ನ ಹೆಣ್ಮಗು ಅಂತ ಗೊತ್ತಾಗ್ತಾನೆ ತನ್ನ ಸ್ವಇಚ್ಛೆಯಿಂದ ತನ್ನ ಗರ್ಭದಲ್ಲಿರುವಂತ ಮಗುವನ್ನ ರಕ್ಷಣೆ ಮಾಡಿಕೊಳ್ಳದೆ ಬಲಿ ಕೊಡುವಂತ ವಾತಾವರಣದಲ್ಲಿ ತಂತ್ರಜ್ಞಾನದಲ್ಲಿ ವಿಚಾರವಂತಿಕೆಯಲ್ಲಿ ಪ್ರಜ್ಞಾವಂತಿಕೆಯಲ್ಲಿ ನಾವು ಬದುಕ್ತಾ ಇದೀವ ಜೀವಿಸ್ತಾ ಇದೀವ ಇದು ಒಂದೇ ಒಂದು ಬರೀ ಡಾಕ್ಟರ್ ಇಂದ ಅಥವಾ ಎಲ್ಲೋ ಒಂದು ಡಯಾಗ್ನೋ ಡಯಾಗ್ನೈಸ್ ಸೆಂಟರ್ಸ್ ಇಂದ ಅಥವಾ హాಸ್ಪಿಟಲ್ಸ್ ಇಂದ ಆಗ್ತಾ ಇದೆ ಅಂತಲ್ಲ ಯಾವ ವ್ಯವಸ್ಥೆಯಿಂದ ಇವೆಲ್ಲ ಆಗ್ತಾ ಜನಜಾಗೃತಿ ಆಗ್ಬೇಕಂತ ಅಂತ ಹೇಳ್ತೀನಿ ನೀವು ದುಷ್ಕೃತ್ಯಗಳಾಗ್ತಾ ಇದೆ ಡಾಕ್ಟರ್ ಮಂತ್ರಗೌಡ ಹೆಣ್ಣುಮಕ್ಕಳಿಗೆ ಡಾಕ್ಟರ್ ಮಂತ್ರಗೌಡ ಸಾಮಾಜಿಕದಲ್ಲಿ ಕಣ್ಣ ತಗಿವಾ ಅವಕಾಶನೇ ನಿರ್ಮಾಣವಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದೀರಾ ಅಲ್ಲ ಇದು ಸಲಹೆ ಮಾತ್ರ ನೀವು ಉತ್ತರ ಕೊಟ್ಟಿದ್ದಾರೆ